ರೈತರಿಗೆ ಪಂಗನಾಮ ಹಾಕಿದ ಶಿವರಾಮ ಮಾನ್ವಿ ಠಾಣೆಯಲ್ಲಿ ಬಂದಿ. ಮೂವತ್ತು ಕೋಟಿಗೂ ಹೆಚ್ಚು ಪಂಗನಾಮ ಹಾಕಿದ್ದ ಶಿವರಾಮ ನಮಗೆ ನ್ಯಾಯ ಬೇಕು ಎಂದು ಠಾಣೆಯಲ್ಲಿ ಜಮಾಯಿಸಿದ ರೈತರು. ಕಳೆದ ಎರಡು ತಿಂಗಳಿಂದ ಕಾಣೆಯಾಗಿದ್ದ ಶಿವರಾಮ ರೈತರಿಗೆ ಹಣ ನೀಡಬೇಕು, ಇಲ್ಲದಿದ್ದರೆ ಎಣ್ಣೆ ಕುಡಿಯುವುದು ಗ್ಯಾರಂಟಿ ಎಂದ ರೈತರು. ಅಮಾಯಕ ರೈತರಿಂದ ಭತ್ತ ಖರೀದಿ ಮಾಡಿ ಮೂವತ್ತು ಕೋಟಿಗೂ ಅಧಿಕ ಪಂಗನಾಮ ಹಾಕಿ ಕಾಣೆಯಾಗಿದ್ದ ಶಿವರಾಮನನ್ನು ಮಾನ್ವಿ ಪೊಲೀಸರು ಕರೆತಂದಿದ್ದಾರೆಂದು ವಿಷಯ ತಿಳಿದ ಹಿನ್ನೆಲೆಯಲ್ಲಿ ನೂರಾರು ರೈತರು ಜಮಾವಣೆಗೊಂಡು ನಮಗೆ ನ್ಯಾಯ ಬೇಕು ಎಂದು ಆಗ್ರಹ ವ್ಯಕ್ತಪಡಿಸಿದ ಘಟನೆ ಜರುಗಿತು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ಅಮಾಯಕ ರೈತರಿಗೆ ನಾನು ಭತ್ತ ಖರೀದಿ ಮಾಡುತ್ತೇನೆಂದು ರೈತರ ಬಳಿ ಜಾಸ್ತಿ ಬೆಲೆಯಲ್ಲಿ ಖರೀದಿ ಶಿವರಾಮ ಪರಾರಿಯಾಗಿದ್ದ. ಕಾಣೆಯಾದ ವ್ಯಕ್ತಿಯನ್ನು ಮಾನ್ವಿ ಪೊಲೀಸರು ಶಿವರಾಮನ ಹುಡುಕಾಟಕ್ಕಾಗಿ ನಾನಾ ಕಸರತ್ತು ಮಾಡಿದ್ದಾರೆ. ಶಿವರಾಮನು ನಮಗೆ ಮೋಸ ಮಾಡಿದ್ದು, ನಮ್ಮಿಂದ ಖರೀದಿ ಮಾಡಿದ ಭತ್ತ ಎಲ್ಲಿಗೆ ಮಾರಾಟ ಮಾಡಿದ್ದಾನೆಂದು ಅದರ ವಿವರ, ಅದರ ಹಣವನ್ನು ನೊಂದ ರೈತರಿಗೆ ನೀಡಬೇಕು ಎಂದು ರೈತರು ಆಗ್ರಹ ವ್ಯಕ್ತಪಡಿಸಿದಾಗ ಶಿವರಾಮ ಪ್ರತಿಕ್ರಿಯಿಸಿ, ನಾನು ಕೊಡುತ್ತೇನೆ, ನನಗೆ ಅವಕಾಶ ಕೊಡಿ ಎಂದಾಗ ನಿಮ್ಮ ಆಸ್ತಿ ಮಾರಿ ನಮಗೆ ಕೊಡಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ನಾವು ಇಲ್ಲಿ ಸ್ಟೇಷನ್ ಮುಂದೆ ಬಂದದ್ದು ಶಿವರಾಮಕೃಷ್ಣ ಅಂತ ಹೇಳಿ ಎಲ್ಲ ರೈತರದು ಒಂದು ನಲವತ್ತು ಕೋಟಿ, ಮಿನಿಮಮ್ ನಲವತ್ತು ಕೋಟಿ ದುಡ್ಡು ಹಾಕೊಂಡು ಹೋಗಿದ್ದಾನೆ. ಇವತ್ತು ಅವನಿಗೆ ಹಿಡ್ಕೊಂಬಂದಿದ್ದಾರೆ. ಎರಡು ತಿಂಗಳಿಂದ ಅವನಿಗೆ ಹುಡುಕಾಟ ನಡೆಸಿದ್ರೆ ಇವತ್ತು ಸಿಕ್ಕನವ. ಹಿಡ್ಕೊಂಬಂದದಕ್ಕೆ ಎಲ್ಲ ರೈತರು ಇಲ್ಲಿ ಸ್ಟೇಷನಿಗೆ ಬಂದೀವಿ. ಇವತ್ತೇನು ಹೇಳ್ತಾನವ, ಮತ್ತೆ ಹನ್ನೊಂದು ದಿವಸ ಟೈಮ್ ಬೇಕು ನನಗಂತ ಹೇಳ್ತಾನವ. ಮತ್ತೆ ಹನ್ನೊಂದು ದಿವಸ ಟೈಮ್ ಹೇಳ್ಕೇಸಿ ಮತ್ತೆ ಹನ್ನೊಂದು ದಿವ್ಸಕ್ಕೆ ಮತ್ತೊಂದು ಥರ ಮಾತಾಡೋದು, ಈ ಥರ ಒಂದು ಗೇಮ್ ಮಾಡಕತ್ತಾರ ಅವ್ರು ರೈತರಿಗೆ ಎಲ್ಲರಿಗೆ. ಆದ ಕಾರಣ ನಾವು ಯಾವುದೇ ಕಾರಣಕ್ಕೆ ನಾವು ಬಿಡೋದಿಲ್ಲ. ಅವು ಎಲ್ಲ ಲೆಕ್ಕ ನಮ್ಮ ಪಟ್ಟಿ ಕೊಡೋತನ ನಾವು ಟೇಷನ್ ಮುಂದೆನೇ ಕೂಡ್ತೀವಿ. ಇಲ್ಲೇ ಊಟ ಎಲ್ಲ ಉಪವಾಸ ಕೂಡ್ತೀವಿ ಟೇಷನ್ ಮುಂದೆ. ಒಟ್ಟು ಟೇಷನ್ ಬಿಟ್ಟು ಹೋಗಂಗಿಲ್ಲ. ಯಾವುದೇ ಕಾರಣಕ್ಕೆ ನಮಗೆ ಲೆಕ್ಕ ಕೊಡ್ಬೇಕವ.
ಅಲ್ಲ ಸರ್, ಎಷ್ಟು ರೈತರಿಗೆ ವಂಚನೆ ಆಗಿದೆ, ಎಷ್ಟು ಕೋಟಿ ನಷ್ಟ ಆಗಿದೆ ಸರ್?
ಎರಡು ನೂರು ಜನ ರೈತರಿಗೆ ಮೋಸ ಮಾಡ್ಯಾನವ.
ಅಲ್ಲ ಸರ್, ಈ ರೀತಿ ಇದಾಗಿದೆ ಅಂತಂದ್ಮೇಲೆ ಈ ಬಡ ರೈತರಿಗೆ, ಶೋಷಿತ ರೈತರಿಗೆ, ಸಣ್ಣ ರೈತರಿಗೆ ವಂಚನೆ ಆಗಿದೆ ಅಂದಮೇಲೆ ಈ ರೈತರು ಅಥವಾ ಜೀವನ ಮಾಡ್ಬೇಕಾ ಅಥವಾ ಬೇರೆ ದಾರಿ ನೋಡ್ಕೊಂಬಂತ ಪರಿಸ್ಥಿತಿ ಬಂದಿದೆ ಸರ್?
ಹಾಂ, ಈ ಎಲ್ಲ ರೈತರಿಗೆ ಎಣ್ಣೆ ಕುಡಿಯೋ ಪರಿಸ್ಥಿತಿ ಬಂದಿದೆ ಎಲ್ಲ ರೈತರಿಗೆ. ಏನ್ರಿ ಇವತ್ತು ಅವ ಒಬ್ಬ ಇರ್ಲಾರ ಸಂಬಂಧ ಈಗ ಎಲ್ಲರಿಗೆ ಇವತ್ತು ಬರ್ತಾನೆ ನಾಳೆ ಬರ್ತಾನೆ ಅನ್ನೋ ಉದ್ದೇಶಕ್ಕೆ ನಾವು ಇವತ್ತಿನವರೆಗೆ ತಾಳಿವಿ.
ಹ್ಞೂ ಹ್ಞೂ
ಇನ್ನು ಮತ್ತೆ ಹನ್ನೊಂದು ದಿವಸ ಅಂದರೆ ಹನ್ನೊಂದು ದಿವಸದೊಳಗೆ ಎಷ್ಟು ರೈತರು ಸಾಯ್ತಾರ ಗೊತ್ತಿಲ್ಲ ನಮ್ಗೆ. ಏನ್ರಿ ಇವತ್ತು ನಾಟಿ ಮಾಡ್ಬೇಕು, ಭತ್ತ ನಾಟಿ ಮಾಡೋದು ಬಿಟ್ಟು ಕೆಲ್ಸಿ ಬಂದು ಇಲ್ಲೇ ಸ್ಟೇಷನ್ ಮುಂದೆ ಕುಂತಿದೀವಿ.
ಅಲ್ಲ ಹ್ಞೂ ಹ್ಞೂ
ಬೆಳಗ್ಗೆಲಿಂದ ಉಪವಾಸ ಕುಂತಿದೀವಿ. ಯಾರು ಒಂದು ನೀರು ಕೊಡಕ್ತಾ ಇರಲ್ಲ ನಮಗಿಲ್ಲಿ.
ನೀವು ಕೂಡ ವಂಚನೆಗೊಳಗಾದ್ರ ಸರ್?
ಹಾಂ, ಆರಾಮಾಗಿ ಅವ ಅಲ್ಲೇ ಎ ಸಿ ಒಳಗಡೆ ಕುಂತಿದ್ದಾನವ, ತಂದಿ ಅಣ್ಣ ತಮ್ಮರು ಎಲ್ಲರೂ ಸೇರಿ. ಇವತ್ತು ಬಂದ ಕೇಸಿ ನಮ್ಮ ಮುಂದೆ ಯಾವುದೇ ಕಾರಣಕ್ಕೆ ಲೆಕ್ಕ ಕೊಡಕ್ತಾ ಇರಲ್ಲ, ನಮ್ಮ ದುಡ್ಡು ಕೊಡಕ್ತಾ ಇರಲ್ಲ. ಅವ್ರು ಬರೇ ಸುಳ್ಳು ಹೇಳ್ತಾ ಇದ್ದಾರೆ ಅವ್ರು.
ಈಗ ನಿಮಗೆ ಎಷ್ಟು ನಷ್ಟ ಆಗಿದೆ ಸರ್ ನಿಮಗೆ?
ಏ ನಮ್ಗೆ ಒಬ್ರೊಬ್ರಿಗೆ ಹನ್ನೊಂದು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಹಿಂಗೆ ಕೊಡ್ಬೇಕ್ರಿ ಎಲ್ಲ ರೈತರಿಗೆ.
ಹ್ಞೂ.
ಹಾಂ, ಎರಡು ನೂರು ಜನರಿಗೆ ಕೊಡ್ಬೇಕ್ರಿ.
ಈಗ ಈಗ ಮುಂದಿನ ನಿರ್ಧಾರ ಹೆಂಗೆ ಸರ್ ನಿಮ್ದು ರೈತರದೆಲ್ಲ?
ನಲ್ವತ್ತು ಕೋಟಿ ಐತೆ ಅಂತ ಹೇಳ್ತಾನ. ನಾವು ನಾವು ಈಗ ಕೊಡತನ ನಾವು ಬಿಡೋದಿಲ್ರಿ. ಇಷ್ಟು ದಿನ ಇದ್ದಿಲ್ಲ ಯಾವುದೇ ಕಾರಣಕ್ಕೆ, ನಾವು ಅಲ್ಲಿ ಇಲ್ಲಿ ತಿರುಗಾಡಿ ಒತ್ತುಗಳಿದೀವಿ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಹಾಂ ಇವತ್ತೇನೈತಲ್ಲ ಎಲ್ಲ ರೈತರ ಮೇಲೆ ಕೇಸ್ ಹಾಕ್ಯಾರ ಅವ್ರು.
ಹ್ಞೂ ಯಾ
ಆದ್ರೆ ಅವ್ರು ಕೇಸ್ ತೊಗೊಂಡ್ ಕೇಸಿ ಇವತ್ತು ಎಲ್ಲ ರೈತರಿಗೆ ಧಮಕಿ ಆಗಿದೆ.
ಹ್ಞೂ
ಆದ್ರೂ ಕೂಡ ನಾವು ರೈತರೆಲ್ಲ ತಾಳ್ಯಾರ ಇಲ್ಲಿ ತನ. ಆದ್ರೆ ಇಲ್ಲಿ ತನ ಈಗ ತಾಳೋದು ಹಂಗಿಲ್ಲ ಈಗ.
ಅಲ್ಲ ಸರ್, ನೀ ನೀವೇ ಮೋಸಕ್ಕೊಳಗಾದರೂ ಕೂಡ ನಿಮ್ಮ ಮೇಲೆ ಕೇಸ್ ಆಗ್ತದಾರ?
ಹಾಂ, ನಮ್ಮ ಮೇಲೆ ಕೇಸ್ ಹಾಕ್ತಿದಾರ ಅವರು.
ಇದ್ಯಾವ ರೀತಿ ನ್ಯಾಯ ಸರ್ ಇದು?
ಹಾಂ, ಅವ್ರಿಗೆ ಯಾಕಂದ್ರೆ ಅವ್ರ ಬಳಿ ದುಡ್ಡಿದೆ, ಅವ್ರಿಗೆ ನ್ಯಾಯ ಇದೆ.
ಹ್ಞೂ ಹ್ಞೂ ಹ್ಞೂ
ನಾವು ರೈತರು ಏನಿದೆ, ನಾವು ದುಡ್ಡು ದುಡ್ದು ದುಡ್ದು ನಾವು ಬಂದ ಕೇಸಿ ಇಲ್ಲೇ ಸಾಯ್ತಾ ಇದೀವಿ, ಎಣ್ಣೆ ಕುಡ್ರಿ ಅಂತಾರ.
ಅಂದರೆ ದೇಶಕ್ಕೊಂದು ಕಾನೂನು ಶ್ರೀಮಂತ
ಹಾಂ, ನಾ ಮೊನ್ನೆ ಕೇಳಕ್ಕೆ ಹೋದ್ರೆ ಅವ್ರಪ್ಪ ಏನಂದನ, ಎಣ್ಣೆ ಕುಡ್ ಸಾಯ್ರಿ ಅಂತ ಹೇಳ ಮಾತಾಡ್ಯಾನ ಅವರಪ್ಪ.
ಯಾರು ಸರ್? ಹ್ಞೂ ಹ್ಞೂ ಹ್ಞೂ
ಏನ್ರಿ ಆ ಥರ ಮಾತಾಡ್ಯಾನ. ಯಾಕಂತಂದ್ರ ಅವು ಎಲ್ಲ ವ್ಯಾಪಾರ ಮಾಡಿ ತಂದು ಕೊಟ್ಟನಲ್ಲ ದುಡ್ಡು, ಆ ದುಡ್ಡಿಲಿಂದ ಎಲ್ಲ ಸಂಪಾದನೆ ಮಾಡ್ಯಾರ ಅವರು.
ಹ್ಞೂ ಈಗ ರೈತರಿಗೆ
ಆದ್ರೆ ಇವತ್ತು ರೈತರಿಗೆ ಕೊಡ ಕೊಡ್ರಿ ದುಡ್ಡು ಅಂತ ಹೇಳಾಕ್ತಾ ಇರಲ್ಲ ಅವ್ರ ಮನೆಯವ್ರು. ಹಾಂ, ನೂರು ನೂರು ಎಕರೆ ಆಸ್ತಿ ಐತೆ ಅವ್ರದ್ದು.
ಹ್ಞೂ
ಹಾಂ, ಬೇಕಾದೈತ್ರಿ ಎಲ್ಲ, ನಮ್ಮ ಮಾಲೆಲ್ಲ ಸ್ಟಾಕ್ ಐತೆ ಎಲ್ಲ ಮಿಲ್ನಾಗ.
ಹ್ಞೂ
ಆದ್ರೆ ನಮ್ಮ ದುಡ್ಡು ಕೊಡತನ ಅವ್ರದ್ದು ನೂರು ಎಕರೆ ಆಸ್ತಿನ ಬಂದ್ ಮಾಡ್ತೀವಿ, ಆಮೇಲೆ ಅವ್ನ ಮಿಲ್ಲು ಬಂದ್ ಮಾಡ್ತೀವಿ, ಅವ್ನ್ದು ಏನೇನಿದೆ ಎಲ್ಲಾನು ರದ್ದು ಮಾಡ್ತೀವಿ ನಾವು. ಯಾವುದೇ ಕಾರಣಕ್ಕೆ ಯಾವ್ದು ಬಿಡಂಗಿಲ್ಲ ನಾವು.
ಅಲ್ಲ ಸರ್, ಈಗ ನಮ್ಮನ್ನು ಯಾರು ಕೇಳಲ್ಲ ಅಂತ ಆ ರೀತಿ ರೈತರಿಗೆ ಮೋಸ ಮಾಡಿದಾರ?
ಹಾಂ, ನಮ್ಮನ್ನು ಯಾರು ಕೇಳಂಗಿಲ್ಲ ಅಂತ ಆ ಥರ ಮೋಸ ಮಾಡಕತ್ತಾರ ಅವರು.
ಏನು ನಾಗರಾಜ ವೆಂಕಟಸಾಯಿ ಮಿಲ್ಲರ್ ಓನರು ನಾಗರಾಜ, ಅವ್ರ ತಮ್ಮ ಶಿವರಾಮ ರೆಡ್ಡಿ, ಮತ್ತು ಅವ್ರ ತಮ್ಮ ಅವರಪ್ಪ, ಮತ್ತು ಅವ್ರ ಚಿಕ್ಕಪ್ಪ, ಇವರೆಲ್ಲರೂ ಕಲ್ತು ಪ್ಲಾನ್ ಮಾಡಿ ರೈತರಿಗೆ ಒಂದು ಮೂವತ್ತು ಕೋಟಿ ರೂಪಾಯಿ ಇಲ್ಲಿಂದ ಪಟ್ಟೆ ಹಾಕ್ಕೊಂಡು ಹೋಗ್ಯಾರ. ಇವರು ಮೋಸ ಮಾಡ್ಯಾರ. ಇವ್ರ ಹತ್ರ ಅಮೌಂಟ್ ಎಲ್ಲಿ ಹೋಗಿಲ್ಲ, ಅಮೌಂಟ್ ಇದೆ ಅವ್ರ ಹತ್ರ ಎಲ್ಲ ಇದೆ. ಬೇಕಂತಾನೆ ರೈತರಿಗೆ ಏನಂದ್ರೆ ಮೋಸ ಮಾಡಿ ರೈತರ ಮನೆ ಮುಚ್ಚಿ ತಾವು ಉದ್ಧಾರ ಆಗ್ಬೇಕಂತೇಳಿ ಪ್ಲಾನ್ ಮಾಡ್ಯಾರ ಇವರು. ಇವ್ರದ್ದು ಏನಪ್ಪ ಅಂದ್ರೆ ಉದ್ದೇಶ ಏನಪ್ಪ ಅಂದರೆ, ಇದು ಭಾಳ ಜನ ವರ್ಷ ಎರಡು ವರ್ಷಕ್ಕೊಂದರೆ ಪಟ್ಟೆ ಹಾಕ್ಕೊಂಡು ಹೋಗೋ ರೂಢಿ ಐತಿ ಅದು. ಅದ್ರಂಗೆ ನಾವು ಹೋಗಿಸಿ ಇವ್ರ ರೈತರ ಮನೆ ಮುಚ್ಚಿ ಏನೋ ಸ ಸೆಟ್ಲ್ಮೆಂಟ್ ಅಂತ ಬಂದಾಗ ಒಂದು ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಕೊಟ್ಟು ಸರಿ ಮಾಡ್ಬಾರ್ಕಂತ ಪ್ಲಾನ್ ಐತಿ ಇವರು. ಇವ್ರ ಹತ್ರ ದುಡ್ಡು ಐತೆ, ಆಸ್ತಿ ಐತೆ, ಎಲ್ಲ ಐತೆ. ಆದ್ರೆ ಏನೈತೆ, ಇವ್ರು ಪಕ್ಕಾ ಪ್ಲಾನ್ ಮಾಡ್ಕೊಂಡು ಗೇಮ್ ಮಾಡಕತ್ತಾರೆ ಇವರು.
ಅಲ್ಲ ಸರ್, ಏನಂತಂದರೆ ಅಮಾಯಕ ರೈತರು ಒಂದು ರೀತಿಯಲ್ಲಿ ಕೈಗಡ ಹಾಗೂ ಗೊಬ್ಬರವನ್ನು ಕೂಡ ಪಡೆದಿರ್ತಕ್ಕಂಥದ್ದು ಕೂಡ ಉದಾಹರಣೆ ಇದೆ. ಇಲ್ಲಿ ಸಣ್ಣ ಸಣ್ಣ ರೈತರು ಕೂಡ ವಂಚನೆ ಮೋಸ ಆಗಿದೆ.
ಹೌದು
ಇಷ್ಟೊಂದು ಇದ್ರೂ ಕೂಡ ಈ ಈ ರೀತಿ ವಂಚನೆ ಆಗಿದೆ ಅಂದಮೇಲೆ ಎಲ್ಲಿಗೆ ಬಂದು ನಿಂತಿದೆ?
ಹೌದು.
ಈ ಎ ಪಿ ಎಂ ಸಿ ಇಲಾಖೆಯವರು ಏನು ಮಾಡ್ತಾ ಇದ್ದಾರೆ, ಇಲ್ಲಿನ ಅಧಿಕಾರಿಗಳು ಕೂಡ ಏನು ಮಾಡ್ತಾ ಇದ್ದಾರೆ ಸರ್ ಇಷ್ಟೊಂದು ವಂಚನೆ ಮಾಡಿದಾರೆ ಅಂದಮೇಲೆ?
ಇದರಲ್ಲಿ ಎ ಪಿ ಎಮ್ ಸಿ ಅವರದು ಏನಂದ್ರೆ ಅವ್ರು ಯಾವುದೇ ಕ್ರಮ ಕೈಗೊಳ್ಳೋದಿಲ್ಲ. ಇವರೆಲ್ಲ ಕೊಡೋದೆಲ್ಲ ವೈಟ್ ಪೇಪರ್ನಾಗ. ಎಷ್ಟೋ ಅನಧಿಕೃತ ಅಂಗಡಿಗಳಿದಾವೆ ಇಲ್ಲಿ ಮಾನ್ಯವಾಗ, ಅವಕ್ಕೆ ಲೈಸೆನ್ಸ್ ಇಲ್ಲ, ಏನಿಲ್ಲ.
ಹ್ಞೂ
ಸರ್ಕಾರದಿಂದ ಯಾವುದೇ ಕ್ರಮ ಕೈಗೊಳ್ಳಂಗಿಲ್ಲ. ರೈತರು ವರ್ಷ ಎರಡು ವರ್ಷಕ್ಕೊಂದರು ಹೊಡೆಯೋದನ್ನು ಸಪೋರ್ಟ್ ಮಾಡ್ತದ ಹೊರತು ರೈತರಿಗೆ ಯಾರು ಸಪೋರ್ಟ್ ಮಾಡೋದಿಲ್ಲ ಇಲ್ಲಿ.
ಈ ರೈತ ಪರ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ರೈತರು ವಂಚನೆ ಆದರೂ ಕೂಡ, ಇಷ್ಟೊಂದು ಸಮಸ್ಯೆ ಆಗಿದ್ರು ಕೂಡ, ಕೋಟಿಗಟ್ಟಲೆ ರೈತರಿಗೆ ವಂಚನೆ ಆಗಿದ್ರು ಕೂಡ ರೈತರ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ? ಈ ರೀತಿ ಆದರೂ ಕೂಡ ಸಮಸ್ಯೆ ಹೆಂಗೆ ಸರ್ ಮುಂದಿನ ದಿನಗಳಲ್ಲಿ?
ಇದು ರೈತರ ಪರ ಸರ್ಕಾರ ಅಲ್ಲ, ಇದು ವ್ಯಾಪಾರಸ್ಥರ ಪರ, ಒಡೆಯೋಗರ ರೈತರ ದುಡ್ಡು ತಗೊಂಡು ಒಡೆಯೋಗರ ಪರ ಸರ್ಕಾರ ಇರೋದು ಇದು.
ಹ್ಞೂ ಹ್ಞೂ.
ಇದು ರೈತರ ಪರ ಸರ್ಕಾರ ಅಲ್ಲ.
ಈಗ ಮುಂದೆ ಹೆಂಗೆ ಸರ್?
ಯಾಕಂದ್ರೆ ರೈತರ ಪರ ಸರ್ಕಾರ ಆಗಿತ್ತಪ್ಪ ಅಂದ್ರೆ ಎರಡು ತಿಂಗಳಿಂದ ರೈತರು ಇಷ್ಟು ಕಷ್ಟಪಟ್ಟು ಅಲ್ಲಿ ಗೊಬ್ಬರದ ಅಂಗಡಿ ಬಾಕಿ ಕಟ್ಟಿಲ್ಲ, ಮಿಷನ್ ಕಟ್ಟಿ ಮಿಷನ್ ಕೊಯ್ದು ದುಡ್ಡು ಕೊಟ್ಟಿಲ್ಲ, ಮನೆ ರೇಷನ್ ತರಕ್ಕೆ ರೊಕ್ಕಿಲ್ಲ, ಇದು ಬದ್ನೆಲ್ಲ ಇವ್ರಿಗೆ ಕೊಟ್ಟೋಗ್ಯಾರ. ಎರಡು ತಿಂಗಳಿಂದ ಅವ್ರು ಕಷ್ಟಪಡ್ತಿದಾರೆ ಅಂದ್ರೆ ಇವತ್ತಿನವರೆಗೆ ಸರ್ಕಾರ ಇವ್ರ ವಿರುದ್ಧ ಯಾವುದೇ ಕ್ರಮ ತಗೊಂಡಿಲ್ಲ.
ಈಗ ಮುಂದೆ ಯಾವ ರೀತಿ ಚರ್ಚೆ ಆಯ್ತು ಸರ್ ಈಗ ಹಣ?
ಈ ಚರ್ಚೆ ಐತೆ, ಅದೇನಂತ ನಾನು ಇವತ್ತು ಕ ಆತನ ಕರ್ಕೊಂಡು ಬಂದಾರ. ಇವತ್ತು ಕರ್ಕೊಂಬಂದು ಅವ್ರು ಇನ್ನೂ ಹತ್ತು ದಿವಸ ಟೈಮ್ ಕೇಳ್ಯಾರ.
ಹ್ಞೂ.
ಟೈಮ್ ಕೇಳಿದ ಮೇಲೆ ಅವ್ರು ಇನ್ನೂ ಹತ್ತು ದಿವಸ ಆದಮೇಲೆ ವಿಚಾರ ಮಾಡಿ ಹೇಳ್ತೀವಿ ಅಂತ ಹೇಳ್ಯಾರ. ಅವತ್ತೂ ಪಟ್ಟಿ ದುಡ್ಡು ಕೊಡ್ತೀವಿ ಅಂತ ಹೇಳಿಲ್ಲ, ಅವ್ರಿನ್ನ ಹೇಳಕ್ಕೆ ತಯಾರಿಲ್ಲ ಅವರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.